ನೆಕ್ಸ್ಟ್ ಡೇ ನಾವು ಮುರುಡೇಶ್ವರಕ್ಕೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಆದರೆ ತುಂಬ ಟೈಮ್ ಇತ್ತಲ್ಲ, ಅದಕ್ಕೋಸ್ಕರ ಇವತ್ತೇ ಬಂದ್ಬಿಟ್ಟಿದ್ದೀವಿ. ಹೇಗಿದ್ರು ಇಡಗುಂಜಿ ಮಹಾಗಣಪತಿ ದೇವಸ್ಥಾನದಲ್ಲಿ ಪೂಜೆ ಎಲ್ಲ ಮುಗಿಸಿದ್ವಿ. ಎಷ್ಟು ಬೇಗ ಇಲ್ಲಿ ದರ್ಶನ ಮಾಡಿಕೊಂಡು ಮನೆಗೆ ಹೋಗ್ಬೋದು ಅಷ್ಟು ಬೇಗ ಹೋಗೋಣ ಅಂತ ಅಂದ್ಕೊಂಡು ಇವತ್ತೇ ಮುರುಡೇಶ್ವರಕ್ಕೆ ಬಂದ್ವಿ. ಬೆಂಗಳೂರಿಂದ ಬರೋವಾಗ ನಾವು ಅಂದ್ಕೊಂಡಿದ್ವಿ ಇಲ್ಲಿ ಮಳೆ ಬರುತ್ತೆ ಅಂತ. ಆದರೆ ಇಲ್ಲಿ ಬಂದು ನೋಡಿದ್ರೆ ತುಂಬ ಅಂದರೆ ತುಂಬ ಬಿಸಿಲು, ಸಿಕ್ಕಾಪಟ್ಟೆ ಸ್ಕಿನ್ ಟ್ಯಾನ್ ಆಗೋಗಿದೆ. ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳ್ದಂಗೆ ನನಗೆ ವ್ಲಾಗ್ ಮಾಡೋಂಥ ಇಂಟ್ರೆಸ್ಟ್ ಈ ಸರಿ ಇರಲಿಲ್ಲ. ಅದಕ್ಕೋಸ್ಕರ ಬರೀ ನೆನಪಿಗೆ ಫೋಟೋಸ್ ತೊಗೊಳ್ತಾ ಇದ್ದೀವಿ ಅಷ್ಟೇ. ಅಮ್ಮನ ಫೋಟೋಸ್ನ ನಾನು ನೀಟಾಗಿ ತೆಗಿತೀನಿ, ಆದರೆ ನನ್ನ ಫೋಟೋಸ್ ತೆಗೆಯುವಾಗ ನಾನು ಸೆಲ್ಫಿ ವಿಡಿಯೋ ಆನ್ ಮಾಡಿ ಇಟ್ಟಿರ್ತೀನಿ. ಅಮ್ಮಂಗೆ ಫೋನ್ ಹಿಡ್ಕೊಳ್ಳೋಕೆ ಹೇಳಿರ್ತೀನಿ, ಆಮೇಲೆ ನಾನು ಅದರಿಂದ ಸ್ಕ್ರೀನ್ ಶಾಟ್ಸ್ ತೊಗೊಳ್ತೀನಿ. ಈ ಸರಿ ಅಮ್ಮನೇ ಅಪರೂಪಕ್ಕೆ ಫೋಟೋಸ್ ಹಿಡಿದೀನಿ ಅಂತ ಬಂದಿದ್ರು, ಆದರೆ ಯಾರೋ ಹಿಂದೆ ಬಂದು ಡಿಸ್ಟರ್ಬ್ ಮಾಡಿಬಿಟ್ರು. ಎಷ್ಟು ಫೋಟೋಸ್ ತೆಗೆಸ್ಕೊಳ್ಳೋಕ್ಕಾಗುತ್ತೋ ಅಷ್ಟು ತೆಗೆಸ್ಕೊಂಡು ನಾವು ವಾಪಸ್ ಇಡಗುಂಜಿ ಮಹಾಗಣಪತಿ ದೇವಸ್ಥಾನ ಹತ್ರ ಒಂದು ಲಾಡ್ಜ್ ಮಾಡಿದ್ವಿ, ಅಲ್ಲಿಗೆ ಬಂದ್ವಿ. ಅಮ್ಮ ಯೂಶಲಿ ಅಷ್ಟೊಂದು ಫೋಟೋಸ್ ಎಲ್ಲ ತೆಗೆಸ್ಕೊಳ್ಳೋದಕ್ಕೆ ಇಷ್ಟಪಡಲ್ಲ, ಬಟ್ ಈ ಸರಿ ಅದು ಏನಾಗಿತ್ತೋ ಗೊತ್ತಿಲ್ಲ, ಅದಕ್ಕೆ ತದ್ವಿರುದ್ಧ. ಅಮ್ಮಂಗೆ ಈ ಚೂಡಿದಾರ್ ಟಾಪ್ ತುಂಬಾ ಇಷ್ಟ ಆಗೋಗ್ಬಿಟ್ಟಿತ್ತು. ಹಾಗಾಗಿ ಫೋಟೋಸ್ ತೆಗಿ ತೆಗಿ ಅಂತ ಎಷ್ಟೊಂದು ಫೋಟೋಸ್ ತೆಗೆಸ್ಕೊಂಡ್ರು. ಈ ಪೋಸ್ಟ್ಗಳೆಲ್ಲ ಹೇಳ್ಕೊಟ್ಟಿರೋದು ನಾನೇ ಇರ್ಬೋದು, ಬಟ್ ಫೋಟೋಸ್ ಮಾತ್ರ ಅಮ್ಮ ತುಂಬ ಇಷ್ಟಪಟ್ಟು ತೆಗೆಸ್ಕೊಂಡ್ರು.
ಹಿಂಗೆ ಇಲ್ಲೇ ತೆಗಿಲ್ಲ, ಹಂಗೆ ಹಾಕ್ಬಿಡ ತೆಗಿಲ್ಲ ಅಂದ್ರೆ.
ಆಚೆ ಮಳೆ ಬರೋದಕ್ಕೆ ಸ್ಟಾರ್ಟ್ ಆಯಿತು. ಕಡೆಗೆ ರೂಮಿಗೆ ಬಂದು ಒಂದಷ್ಟು ಫೋಟೋಸ್ನ ತೆಗೆಸ್ಕೊಂಡ್ವಿ.
ಎಲ್ಲಿ ಎಲ್ಲಿಂದ?